ಎಲ್ಲರಿಗೂ ಹ್ಯಾಪಿ ಹೋಳಿ. ನನ್ನ ನಿಜವಾದ ಹೆಸರು ಬಂದು ರೂಪಾ ಅಂತ. ನನ್ನ ಮಗಳು, ನನ್ನ ಮಗನು ಮತ್ತು ನನ್ನ ಮಗಳು ಇನ್ನೊಬ್ಬಕ್ಕಿ ನನ್ನ ತವ್ರ ಮನೇಲಿ ಇರ್ತಾಳ್ರಿ. ಆಕೆ ಹಾಸ್ಟೆಲಾಗೆ ಕೋಚಿಂಗ್ ಹಾಕಿದ್ನಿ. ಆಕೆ ಅಲ್ಲೇ ನನ್ನ ತವ್ರ ಮನ್ಯಾಗ ಅದಾಳ. ಆ, ಅಲ್ಲಿಂದನ ಹೋಗಿ ಬಂದು ಮಾಡ್ತಾಳೆ. ಅವ್ರ ಊರಲ್ಲಿ ನಾಳೆ ಹೋಳಿ ಹಬ್ಬ ಐತಿ. ಆ, ಈಗ ನಮ್ಮೂರಲ್ಲಿ ಇವತ್ತು ಹೋಳಿ ಹಬ್ಬ ಇರೋದ್ರಿಂದ ಅದಕ್ಕೆ ನಾನು ನನ್ನ ಮಗಳು ಚಿಕ್ಕವಳು, ಆಮೇಲೆ ನನ್ನ ಮಗ ಎರಡನೇದವ, ಅವನ ಕಡೆಯಿಂದ ಹಾಗೆ ನನ್ನ ಮಗಳ ಕಡೆಯಿಂದ ನನ್ನ ಕಡೆಯಿಂದನೂ ಎಲ್ಲರಿಗೂ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಒಬ್ಬರು ನನಗೆ ಕಮೆಂಟ್ ಮಾಡಿದ್ರು, ದಾಕ್ಷಾಯಿಣಿ ಅಂತ ಅವ್ರ ಹೆಸರು, ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಹೆಸರು ತಗೊಂಡಿದ್ದೀನಿ, ಪಾಪ ಅವ್ರು ಕಮೆಂಟ್ ಮಾಡಿದ್ರು. ಆ, ಅಕ್ಕ ತಂಗಿ ಸೀರಿಯಲ್ ಮಾಡ್ತಾ ಇದ್ರಿ, ತಾಯಿಲ ತಬ್ಲಿ ಸೀರಿಯಲ್ ಹಾಕಿದ್ರಿ, ಅಕ್ಕ ತಂಗಿ ಬಿಟ್ರಿ, ಹಂಗೆ ಈಗ ಹೊಸ ಕತೆ ಹಾಕಿದ್ದೀರಾ, ಆ, ತಾಯಿಲ ತಬ್ಲಿ ಬಿಡ್ತಾ ಇದ್ದೀರಾ ಅಂತ. ಇಲ್ರಿ, ತಾಯಿಲ ತಬ್ಲಿ ಬಿಡ್ತಾ ಇಲ್ಲ, ಇರೋದು ಒಂದೇ ಫೋನ್ ರೀ ನಂದು. ಅದು ನಾವು ಸಣ್ಣ ಫೋನ್ ಇದೆ ನನ್ನ ಹತ್ರ, ಭಾಳ ಸ್ಟಕ್ ಆಗತ್ತಿತ್ತು. ಅದಕ್ಕಾಗಿ ಹೊಸ ಕತೆ ಮಾತು ಮಾಡಿದ್ದೀನಿ ಅಂದಮೇಲೆ ಅದು ಸ್ವಲ್ಪ ಇಂಪ್ರೂವ್ ಆಗೋಕ್ಕೆ ತಾಯಿಲ ತಬ್ಲಿನ ಸ್ವಲ್ಪ ಸ್ಟಾಪ್ ಇಟ್ಟಿದ್ನಿ. ಈಗ ತಾಯಿಲ ತಬ್ಲಿನೂ ಒಂದು ಎಪಿಸೋಡ್ನ ಹಾಕೊಂತ ಹೋಗ್ತೀನಿ ನಾನು ದಿನ. ಫಸ್ಟೇ ಬಂದು ಮಾತಾಡತ್ತಾರೆ ಅಂತ ಬೇಜಾರು ಮಾಡ್ಕೊಬೇಡಿ, ಅನಿಸಿಕೆನಂತೂ ಹೇಳಲೇಬೇಕು ನಾನು. ನಿಮ್ಗೆ ಇಷ್ಟ ಇಲ್ಲ ಸ್ಕಿಪ್ ಮಾಡಿ ವಿಡಿಯೋನ ಮುಂದೆ ನೋಡಿ. ಆ, ನಾನು ಕಮೆಂಟ್ ಮಾಡಿದವ್ರಿಗೆ ಹೇಳ್ತಾ ಇರೋದು. ಆ, ಅಂದರೆ ನಾನು ಅಕ್ಕ ತಂಗಿ ಸೀರಿಯಲ್ಲ ಪೂರ್ತಿಯಾಗಿ ಮುಗಿಸಿದ್ದೀನಿ, ನೀವು ನೋಡಿದಿರೋ ಇಲ್ಲೋ ಗೊತ್ತಿಲ್ಲ. ಆ, ಪೂರ್ತಿಯಾಗಿ ಎಪಿಸೋಡ್ನ ನೋಡಿ ಲಾಸ್ಟ್ ಎಂಡ್ವರೆಗೂ ನಾನು ಅಕ್ಕ ತಂಗಿ ಸೀರಿಯಲ್ ಮಾಡಿ ಅದನ್ನು ಮುಗಿಸಿ ಆಮೇಲೆ ತಾಯಿಲೆ ತಬ್ಲಿ ಮತ್ತು ಈ ಹೊಸ ಅಕ್ಕ ತಂಗಿ ಸೀರಿಯಲ್ ಮುಗಿದ್ಮೇಲೆ ಹೊಸ ಕತೆ ತೊಗೊಂಡಿರೋದು ನಾನು, ಎರಡು ಕತೆ ಇರಲಿ ಅಂತೇಳಿ. ಹಂಗಾಗಿ ನಾನು ಈಗ ತಾಯಿಲೆ ತಬ್ಲಿ ಮದುವೆದಿದೆ, ಅದನ್ನು ನಾನು ಯಾವ ರೀತಿ ಸೆಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ರೀ. ಮದುವೆದು ನಂದಿನಿ ಮದುವೆ ಗ್ರ್ಯಾಂಡಾಗಿ ಮಾಡಬೇಕು, ಯಾಕಂದ್ರೆ ರಾಮು ರಿಚ್ ಆಗಿರ್ತಾನೆ, ಯಾವ ರೀತಿ ಮದುವೆನ ನಾವು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಸ್ವಲ್ಪ ತಲೆಯಲ್ಲಿ ನನಗೂ ಯೋಚನೆ ಬರಬೇಕಲ್ಲ, ಈಗ ಹೊಸ ಕತೆದು ತಲೆಯಲ್ಲಿದೆ, ಅದನ್ನು ಇದನ್ನು ಎರಡು ಸೇರಿಸಿದ್ರೆ ಒಂದು ಕತೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಸಪ್ರೇಟಾಗಿ ಕೊಡ್ತಾ ಇದ್ದೀನಿ. ನೋಡ್ಕೊಂತ ಹೋಗಿ, ಕತೆ ಇಷ್ಟ ಆಗುತ್ತೆ. ನಿಮ್ಮ ಕಮೆಂಟ್ಗೆ ನನ್ನ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ದಾಕ್ಷಾಯಿಣಿ ಅವರೇ. ಹಾಗೆ ಆಲ್ ನನ್ನ ಕಮೆಂಟರ್ಸ್ಗೆ, ಆಲ್ ನನ್ನ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ thank you so much. ಎಲ್ಲರಿಗೂ ಹ್ಯಾಪಿ ಹೋಳಿ. ಸೀಟಿ ಉಪ್ಕೊಂತ ಕುಂದ್ರಿ ನೀವು ಇಲ್ಲೇ. ಅಲ್ರಿ, ಏನೋ ಯಾವ್ದೋ ಒಂದು ಹುಡುಗಿ ನೋಡ್ದಂಗೆ ಸೀಟಿ ಉಬ್ಬತ್ತಿರಲ್ಲ, ಹೋಗ್ರಿ, ನನ್ನ ಜೊತೆ ಮಾತಾಡ್ಬೇಡಿ.
ಏನು ಮಾಡ್ತಾ ಇದ್ರಿ ನನ್ನ ಚಿನ್ನಾರೆ? ಹ್ಞೂ, ನನ್ನ ದಾರಿನ ಕಾಯತ್ತಿದ್ರ ಬರ್ತೀನಿ ಅಂತೇಳಿ.
ಹ್ಮ್ ಕೆಲಸ ಬಗಸಿ ಏನೂ ಇಲ್ಲ ನನ್ನ. ಈ ತಂದು ಗುಡಿಸಲಲ್ಲಿ ಕೂಡಾಕಿ, ಅಲ್ಲ ನನ್ನಂತ ಮಾಡರ್ನ್ ಹುಡುಗಿ ಈ ಗುಡಿಸಲಲ್ಲಿ ಇರೋದ ನನಗಿಷ್ಟ ಆಗ್ತಾ ಇಲ್ಲ. ಯಶ್, ನನ್ನನ್ನ ಕರ್ಕೊಂಡು ಹೋಗಿ, ಈ ಹನಿಮೂನ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಏನಾಯ್ತದು?
ಹೋಗೋಣ ಚಿನ್ನ, ಅದು ಅಮ್ಮನಿಗೆ ಹೇಳಿ ಬರಕ್ಕೆ ಹೋಗಿದ್ದೆನ. ಅಮ್ಮ ಸ್ವಲ್ಪ ದಿನ ಊರಿಗೆ ಹೋಗ್ತೀನಿ ಅಂತ. ಮತ್ತು ಅಮ್ಮ ಏನಾದರೂ ಕೇಳಿದ್ರೆ ಹೇಳಬೇಕಲ್ಲ, ಅದಕ್ಕೆ ಅಮ್ಮನಿಗೆ ಹೇಳಿ ಬಂದೆ. ಎಲ್ಲಿ ಹೋಗತ್ತೆ ಅಂತ ಕೇಳಿದ್ರು. ದೋಸ್ತ್ಗಳ ಜೋಡಿ ಟ್ರಿಪ್ಪಿಗೆ ಹೋಗ್ತೀನಿ ಅಮ್ಮ ಅಂತಂದೆ. ಸರಿ ಆಯ್ತು ಅಂದಾರ. ಹ್ಞೂ, ನಾನೆಲ್ಲ ಮಾತಾಡಿ ಒಪ್ಸಿ ಬಂದಿದ್ದೀನಿ, ಗೊತ್ತೈತನ?
ಹಂಗಾದ್ರೆ ಯಶ್ ನಮ್ಮ ವಿಷಯನೇ ಹೇಳಿದೆ ನಿಮ್ಮ ಅಮ್ಮನಿಗೆ?
ನೋಡು, ಮಾತು ಮಾತ್ಕು ನಿಮ್ಮಮ್ಮ ನಿಮ್ಮಮ್ಮ ಅಂತೀಯ, ಯಾಕೆ ಅತ್ತೆ ಅನ್ಬಾರ್ದ?
ನಾನು ಅವ್ರು ನೋಡೂ ಇಲ್ಲ, ಅವ್ರ ಜೊತೆ ಮಾತಾಡೂ ಇಲ್ಲ. ಆ, ಆ, ಅತ್ತೆ ಅನ್ನೋಕೆ ನಂಗೆ ಅವ್ರು ನೋಡಿದಾಗ ಗೊತ್ತಾಗುತ್ತಲ್ಲ.
ನೀ ಮುಖ ನೋಡಿ ಮಳ ಹಾಕಕ್ಕೇನ?
ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ, ಇಲ್ಲಿ ಸೌಂಡ್ ಬರ್ತಾ ಇದೆ ಹೋಳಿ ಹಬ್ಬ ಆಡೋದಕ್ಕೆ. ಇಲ್ರಿ, ಹಂಗೇನಿಲ್ಲ, ಮುಖ ನೋಡಿ ನಾನು ಯಾಕೆ ಮಳ ಹಾಕ್ಲಿ? ಅತ್ತೆನ ನೋಡಿದ್ರೆ ಅತ್ತೆ ಅಂತ ಕರಿಬೇಕನ್ಸುತ್ತ, ಅತ್ತೆ ನೋಡ್ದಿದ್ರೆ ಹೆಂಗ ಅನ್ಸುತ್ತೆ ನಂಗ? ಹ್ಮ್ ಸರಿ, ನಂಗೆ ತಿನ್ನಕ್ಕೆ ಏನ್ ತಗೊಂಬಂದ್ರಿ? ನಾನೇನು ಮಾಡಿಲ್ಲ.
ಅಯ್ಯೋ ದೇವ್ರಿ, ಅಲ್ಲಿ ಅಕ್ಕಿ ಅದಾವ, ಟೊಮೆಟೊ ಹಣ್ಣು ಐತಿ, ತೊಗರಿ ಬೇಳೆ ಅದಾವ, ಒಂದಿಟ್ಟು ಬೇಳೆ ಸಾರು ಮಾಡಿ ಅನ್ನ ಮಾಡ್ಬೇಕಲ್ಲೋ.
ಏನು, ನಾನು ಬೇಳೆ ಸಾರು ಮಾಡಿ ಅನ್ನ ಮಾಡೋದ? ಅಯ್ಯೋ ಯಶ್, ಕನಸಿನ ಮಾತು. ನನಗೆ ಅಡುಗೆ ಹಿಂದೆ ಮುಂದೂ ಬರಲ್ಲ, ಒಂದ್ ಕಪ್ ಚಾ ಇಟ್ಕೊಳಕ್ ಬರಲ್ಲ, ನೀನ್ ನೋಡಿದ್ರೆ ನನಗೆ ಅಡಿಗೆ ಮಾಡಂತೀಯ?
ಹಾಗಾದ್ರೆ ಈಗ ನಾನೇ ಅಡುಗೆ ಮಾಡ್ದನೆ?
ಅಡ್ಗೆದ್ ಮಾತ್ರ ನಿನ್ಗೆ ಬಿಟ್ಟಿದ್ದಪ್ಪ. ನಾನು ನಿನ್ನೆ ನೀನು ಹೋದೆಲ್ಲ, ಅವಾಗ ಅನ್ನ ಸಾಂಬಾರು ಆರ್ಡರ್ ಮಾಡಿದೆ, ಬಂದಿತ್ತು, ಆ, ಅದನ್ನೇ ತಿಂದೆ. ಆಮೇಲೆ ಈಗ ಬೆಳಿಗ್ಗೆ ಸಾಂಬಾರು ಬಿಸಿ ಮಾಡ್ಕೊಂಡು ಅನ್ನ ಸಾಂಬಾರು ತಿಂದ್ಬಿಟ್ಟೆ, ನನಗೆ ಹೊಟ್ಟೆ ತುಂಬಿತ್ತು. ಈಗ ನೀ ಬರ್ತೀನಿ ಅಂತ ಫೋನ್ ಮಾಡಿದ್ದೆಲ್ಲ, ಅದಕ್ಕೆ ನಿಂಗೆ ತಿನ್ನಕ್ ತಗೊಂಬ ಅಂದಿದ್ದೆ, ನೀ ತಂದಿಲ್ವಾ?
ಇಲ್ಲ, ಅದು ತಂದೆ ಇಲ್ಲ.
ಮತ್ತೆ ಈಗ ತಿನ್ನಕ್ಕೆ ಏನು, ನನಗೆ ಹೊಟ್ಟೆ ಹಸಿತಾ ಇದೆ.
ಹ್ಞೂ, ನೀನು ಮದುವೆ ಆಗಿರೋ ತಪ್ಪಿಗೆ ನಾನೇ ಅಡುಗೆ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ಸರಿ ಆಯಿತು, ನೀನು ಇಲ್ಲೇ ರೆಸ್ಟ್ ಮಾಡು, ನಾನು ಅನ್ನ ಸಾಂಬಾರು ಮಾಡಿಕೊಂಡು ಬಿಸಿ ಬಿಸಿಯಾಗಿ ತೊಗೊಂಡು ನನ್ನ ಮುತ್ತಿನಂಥ ಹೆಂಡತಿಗೆ ಒಂದಿಟ್ಟು ತುಪ್ಪ ಹಾಕೊಂಡು ತೊಗೊಂಡು ಬರ್ತೀನಿ.
ಹ್ಮ್ ಆದ್ರೂ ರೀ, ಅಡ್ಗೆ ಮಾಡಿ ಗಂಡ ತಂದು ಬಡಿಸಿ ತುತ್ತು ಮಾಡಿ ತಿನ್ಸೋದು ಯಾವ ಹೆಣ್ಣಿಗೂ ಈ ಪ್ರೀತಿ ಸಿಗಲ್ಲ ಅಲ್ರಿ?
ಹ್ಞೂ, ಆದರೆ ನಾನು ಸಿಕ್ಕಿದೆ. ನಾನು ಹೆಂಡತಿ ಬಂದು ಪ್ರೀತಿಯಿಂದ ಅಡುಗೆ ಮಾಡಿ ತುಪ್ಪ ಹಾಕಿ ಅನ್ನ ಕಲಸ್ಕೊಂಬಂದು ನನಗೆ ತುತ್ತು ಮಾಡಿ ತಿನ್ನಿಸ್ತಾ ಅಂದ್ಕೊಂಡ್ರೆ ನಾನು ತಿನ್ನಿಸೋದಾಗೈತಿ, ಇನ್ನೇನು ಮಾಡೋದು? ನನ್ನ ಮುತ್ತಿನಂಥ ಹೆಂಡತಿಗೆ ನಾನೇ ಮಾಡ್ತೀನಿ, ಸರಿನಾ?
ಸರಿ ರೀ, ಆಯ್ತು. ನಾನು ಅಮ್ಮನ ಜೊತೆ ಒಂದ್ ಸ್ವಲ್ಪ ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ನೀವು ಬೇಗ ಹೋಗಿ ಬೇಗ ಬನ್ನಿ.
ಹ್ಞೂ ಸರಿ ಆಯಿತು.
ಇವ್ರೇನೋ ನನ್ನ ಹತ್ರ ಮುಚ್ಚಿಡ್ತಾ ಇದಾರೆ. ಅಲ್ಲ, ನಾನು ಅಡಿಗೆ ಮಾಡಿಲ್ಲ ಅಂದ ತಕ್ಷಣ ಇವ್ರು ಸಿಟ್ಟೆ ಬಂದಿಲ್ಲ ಅಂದ್ರೆ ಇವನೇನೋ ನನ್ನ ಹತ್ರ ಗುಟ್ಟು ಮುಚ್ಚಿಡ್ತಾ ಇದಾನ, ಅದನ್ನ ನಾನು ಕೇಳಬಾರ್ದು ಅನ್ನೋದಕ್ಕೆ ನಕ್ಕೊಂತ ಮಾತಾಡತಾನ. ಏನೋ ಇವನ ಹತ್ರ ಗುಟ್ಟಿದೆ, ಆ ಗುಟ್ಟನ್ನ ರಟ್ ಮಾಡ್ಲೇಬೇಕು. ಮೊದಲು ಅಮ್ಮನಿಗೆ ಫೋನ್ ಮಾಡ್ತೀನಿ. ಹಲೋ, ಏನ್ ಮಗಳ, ಏನ್ ಮಾಡತ್ತಿ ಖುಷಿ? ಏನ್ ಮಾಡ್ಲಿ ಮಮ್ಮಿ, ಮನೇಲಿ ಇದ್ದೀನಿ, ಬೋರ್ ಆಗ್ತಾ ಇತ್ತಾ, ಅದಕ್ಕೆ ನೀವು ಫೋನ್ ಮಾಡಿದೆ ಮಮ್ಮಿ. ಬಾಳ ಬೋರ್ ಆಗ್ತಾ ಇದೆ ಮಮ್ಮಿ ನನಗ. ಮಮ್ಮಿ, ಒಂದೆರಡು ದಿನ ಮನೆಗೆ ಬರ್ಬೇಕಲ್ಲೋ ನೀನು? ಅಲ್ಲ ಮಗಳೇ, ಅಷ್ಟು ದೊಡ್ಡ ಬಂಗ್ಲೆ ಇದೆ ಅಲ್ಲ, ಆಳು ಕಾಳು ಎಲ್ಲ ಇರ್ತಾರ, ಅತ್ತೆ ನೀನು ಮಹಾರಾಣಿ ತರ ಇರ್ತೀರ. ಎ ಸಿ ರೂಮಲ್ಲಿ ಆರಾಮ್ ಮಲ್ಕೊಳ್ಳೋದ್ ಬಿಟ್ಟು ಅಮ್ಮನ್ ನೆನಪು ಮಾಡ್ಕೊಂಡಿಯಲ್ಲ ಯಾಕ? ಈ ಗುಡಿಸಲು ಎ ಸಿ ಮನೆನ? ಹ್ಮ್ ಅಮ್ಮನಿಗೆ ಈ ವಿಷಯ ಏನು ಹೇಳೋದ್ ಬೇಡ. ಅಮ್ಮನಿಗೆ ಈ ವಿಷಯ ಗೊತ್ತಾತಂದ್ರೆ ಬೇಜಾರ್ ಮಾಡ್ಕೋತಾಳ, ಮತ್ತ ನನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗಕ್ ನಿಂದಿರ್ತಾಳ. ಎಷ್ಟು ಬಿಟ್ಟು ನನ್ಗಿರಕ್ಕಾಗಲ್ಲ, ಆರಾಮ್ ಮುಂದೆ ಅಸಹ್ಯ ಮಾಡ್ಕೊಳಕ್ಕಾಗಲ್ಲ, ಏನು ಹೇಳೋದ್ ಬೇಡ. ಹಲೋ ಮಗಳ, ಏನು ಯೋಚನೆ ಮಾಡ್ತಿ ಖುಷಿ? ಏನಿಲ್ಲ ಮಮ್ಮಿ, ಆ, ಏನಿಲ್ಲ. ಎಷ್ಟೇ ಇದ್ರೂ, ಏನ್ ಆಸ್ತಿ ಇದ್ರೂ, ಏನ್ ಅಂತಸ್ತಿದ್ರು ನೀನ್ ನೆನಪಾಗದೆ ಇರ್ತೀಯ. ನೀನೇ ಅಲ್ವಾ ಇದನ್ನ ನನ್ನ ಪ್ರೀತಿ ಒಪ್ಕೊಂಡು ಮದುವೆ ಮಾಡಿದ್ದು. ನಿನ್ನನ್ನ ಮರೆತು ನಾನು ಹೇಗಿರಕ್ಕಾಗತ್ತೆ ಮಮ್ಮಿ? ಮಮ್ಮಿ, ಒಂದೆರಡು ದಿನ ಬರ್ಬೇಕಲ್ಲ ಮಮ್ಮಿ. ಅಲ್ಲ ನನ್ ಬಂಗಾರ, ನೀನು ಎಲ್ಲೋ ಹನಿಮೂನಿಗೆ ಹೋಗ್ತೇನೆ ಅನ್ನಕತ್ತಿದ್ದಿ, ಅದೇನೋ ಅಂದೆಲ್ಲವ ಬ್ಯಾಂಕಾಕ್ ಬ್ಯಾಂಕಾಕ್. ಓ ಮಮ್ಮಿ, ಬ್ಯಾಂಕಾಕ ಹೋಗ್ಬೇಕು ಮಮ್ಮಿ, ಇನ್ನೂ ಒಂದು ವಾರ ಟೈಮ್ ಹೇಳಿದಾರೆ ಇವರು, ಅದಾದ್ಮೇಲೆ ಹೋಗೋದಂತೆ. ಹೌದಾ, ಸರಿ ಸರಿ ಆಯ್ತು.
ಈಗ ಊಟ ಮಾಡಿದೆ ಇಲ್ಲ? ಇಲ್ಲ ಮಮ್ಮಿ, ಬೆಳಗ್ಗೆ ಟಿಫನ್ ಮಾಡಿದ್ದೆ, ಇವಾಗ ಅಡುಗೆ ಮಾಡ್ತಾ ಇದ್ದಾರೆ, ಊಟ ಮಾಡಬೇಕು. ಅಲ್ಲ ಖುಷಿ, ಎಷ್ಟು ಜನ ಆಳ್ಕಾಳಿದ್ದಾರೆ? ಏನಿಲ್ಲ ಅಂದ್ರೆ ಒಂದು ಬಹುಶಃ ಒಂದು ಏಳು ಎಂಟಿದಾರಾ? ಅಯ್ಯೋ ಮಮ್ಮಿ, ಕೈಗೊಬ್ರು ಕಾಲಿಗೊಬ್ರು. ನನ್ನ ರೂಮ್ ಕ್ಲೀನ್ ಮಾಡಕ್ಕೆ ಒಬ್ರು ಬರ್ತಾರೆ ಮಮ್ಮಿ, ಒಬ್ರು ಟಾಯ್ಲೆಟ್ ಕ್ಲೀನ್ ಮಾಡಕ್ಕೆ, ಒಬ್ರು ರೂಮ್ ಕ್ಲೀನ್ ಮಾಡಕ್ಕೆ. ಹ್ಮ್ ಆಮೇಲೆ ಊಟ ಅಡುಗೆದೆಲ್ಲ ರೆಡಿ ಮಾಡಕ್ಕೆ ಒಬ್ರು, ಬಟ್ಟೆ ವಾಶ್ ಮಾಡಕ್ಕೆ ಒಬ್ರು, ಹ್ಮ್ ಗಾರ್ಡನು ಏರಿಯಾ ವಾಶ್ ಮಾಡಕ್ಕೆ ಒಬ್ರು. ಹೌದಾ? ಹಂಗಾದ್ರೆ ಏನಿಲ್ಲ ಅಂದ್ರೂ ಒಂದ್ ಎಂಟು ಹತ್ತು ಮಂದಿ ಇದಾರ. ನಾನು ನಿಮ್ಮ ಮನೆ ನೋಡ್ಬೇಕು ಖುಷಿ, ಒಂದೇ ಒಂದ್ಸಲ ಬರ್ಲಾ? ಅಯ್ಯೋ ಮಮ್ಮಿ, ಸುಮ್ಮನೆ ತಮಾಷೆ ಕರೆದಿದ್ದು ನಾನು. ಹ್ಮ್ ನಾನು ಹನಿಮೂನಿಗೆ ಹೋಗಿ ಬಂದ್ಮೇಲೆ ಬರುವಂತೆ. ಈಗ ನಾನು ಅವರು ಅವ್ರ ಫ್ರೆಂಡ್ ಮನೆಗೆ ಹೊಂಟಿದೀವಿ. ಹೋದ್ರೆ ಎರಡು ದಿನ ಅಂತೆ. ಅಲ್ಲೇನೋ ಅವರು ನಮ್ಮನ್ನ ಮದುವೆ ಆದ್ಮೇಲೆ ಬಾ ಅಂತ ಕರೆದಿದ್ದಾರೆ. ಮದುವೆ ಅಂತೂ ಕರೀಲಿಲ್ಲ ನೀವು, ನಾವಾದ್ರೂ ಕರಿತೀವಿ ಬನ್ನಿ ಅಂದಾರ. ಎರಡು ದಿನ ನಮ್ಮ ಮನೇಲಿ ಇರ್ಬೇಕಂದಾರ. ನಾವು ಮಡಿಕೇರಿಗೆ ಹೊಂಟಿದೀವಿ ಮಮ್ಮಿ. ಮಡಿಕೇರಿಗೆ ಮಡಿಕೇರಿಗೆ ಹೊಂಟಿದ್ದೀರಾ? ಅಯ್ಯೋ ಆಹಾ, ಈ ಇದು ವೆದರಲ್ಲಿ ಮಡಿಕೇರಿಗೆ ಹೊಂಟಿದ್ದೀರೇನೆ? ಸರಿ ಸರಿ ಆಯ್ತು. ನೀನು ನನ್ನ ಅಳಿಯಂದ್ರ ಖುಷಿ ಖುಷಿಯಾಗಿದೆ ಅಷ್ಟೇ ಸಾಕು. ಹ್ಮ್ ಸರಿ ಮಮ್ಮಿ. ಆದ್ರೆ ಅಲ್ಲಿ ಸಮಾಚಾರ ನೀನೇನು ಹೇಳ್ತಾನೆ ಇಲ್ಲ. ಇಲ್ಲಿದೇನೋ ಸಮಾಚಾರ? ಇನ್ನೇನು, ಆ ಹಾಳಾದದಳಲ್ಲ ನಂದಿನಿ, ಹ್ಮ್ ರಾಮ್ ಜೊತೆ ಎಂಗೇಜ್ಮೆಂಟ್ ಅಂತ. ನೀನು ಮದುವೆಯಾಗಿ ಮಾಡಿಕೊಟ್ಟದಕ್ಕ ನಿಮ್ಮ ಅಪ್ಪ ನಾನು ಒಂದು ಫೋನು ಹಚ್ಚ ಹೇಳಿಲ್ಲ, ಏನು ಹೇಳಿಲ್ಲ. ಹ್ಮ್ ನಾನು ಮತ್ತೇನ್ ಮಾಡ್ತಿ, ಸುಮ್ಮ ಖಾಲಿ ಪುಕ್ಷಟಿ ಕುಂತ ನೋಡಿಲ್ಲ, ಏನ್ ಮಾಡ್ಬೇಕನ್ನೋ ತಿಳಿದ. ಹ್ಮ್ ಈಕಿ ನೋಡಿದ್ರ ಬುಬುನಿ ಮನ್ಯಾಗ ನ ತಂದೆ ಹಿರಿಯತನ ಮಾಡ್ಕೊಂಡ್ಬಿಟ್ಟಾಳ. ಏನ್ ಮಾಡೋದು ನನಗಂತೂ ತಿಳಿವಾತ. ಮಮ್ಮಿ, ಯಾಕೋ ಪೂಜೆ ಒಂದು ಅತಿ ಆತ ಅಂತ ಅನ್ಸುತ್ತೆ. ಮಮ್ಮಿ, ಅವಳನ್ನ ನೀನ್ ರಿಕ್ಕಲ್ಲಿ ಇಟ್ಕೋ, ಏನು ಕೈ ಲೂಸ್ ಬಿಡ್ಬೇಡ. ಅವಳಿಗೆಲ್ಲ ಕೆಲಸ ಹಚ್ಚು. ದೊಡ್ಡ ಮನೆಯಿಂದ ಬಂದಿದ್ದೀನಿ ನಾನು, ದೊಡ್ಡ ಸ್ಥಾನ ತೋರ್ಸಕ್ ಅವಳೇನು ಒಂದು ಬುಟ್ಟಿ ಗಂಟೆ ಆಸ್ತಿ ತಂದಿಲ್ಲ. ಕೈ ಬೀಸ್ಕೊಂತ ಒಂದು ಡ್ರೆಸ್ ಮೇಲೆ ಓಡ್ ಬಂದಾಳ. ಆಕಿನ ನೀನು ಸೊಸೆ ಅಂತ ಒಪ್ಕೋಬೇಡ ಮಮ್ಮಿ, ಅವಳಿಗೆ ಬುದ್ಧಿ ಕಲಿಸ್ಬೇಕು ಸರಿಯಾಗಿ. ಹ್ಮ್ ಹ್ಮ್ ನಾನು ದೊಡ್ಡ ಪ್ಲಾನೇ ಮಾಡಿದ್ದೀನಿ, ಮುಂದೆ ಇರ್ತೀನಿ ಟ್ವಿಸ್ಟ್. ಈಗ ಯಾಕೆ ಕೊಡ್ಲಿ? ಹ್ಮ್ ಆದ್ರೆ ಈ ನಂದಿನಿ ಆರಾಮ್ನ ಮದುವೆ ಆಗ್ಬಾರ್ದಲ್ಲ ಮಮ್ಮಿ, ಇದಕ್ಕೇನಾದ್ರೂ ಪ್ಲಾನ್ ಮಾಡ್ಬೇಕಲ್ಲ, ಹೆಂಗಾದ್ರೂ ಮಾಡಿ ಅವಳ ಮದುವೆ ನಿಲ್ಲಿಸ್ಬೇಕು. ಅದನ್ನೇ ಪ್ಲಾನ್ ಮಾಡ್ತಿದ್ದೀವಮ್ಮ, ನೋಡು ಅಂತ. ಪ್ಲಾನ್ ಸಕ್ಸಸ್ ಆದ್ಮೇಲೆ ನಿಂಗೆ ಹೇಳ್ತೀನಿ. ಅಲ್ಲಿವರೆಗೂ ಹಿಂಗೆ ಸುಮ್ಮನೆ ನೀನು ಆರಾಮಾಗಿರು. ಸರಿ ಮಮ್ಮಿ, ನನ್ನನ್ನು ನೋಡಿ ಉರ್ಕೋಬೇಕು ಅವರು, ಹ್ಞೂ ಇವಳು ಇಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋದ್ಲಾ ಅಂತ. ಆದ್ರೆ ಅವಳು ಬೆಗ್ಗರಾಗೇ ಇರಬೇಕು. ಆ ನಂದಿನಿ ಅಂತೂ ನಿನ್ನ ಕೈಯಲ್ಲಿ ಸಿಕ್ಕು ನರಳಿ ನರಳಿ ಸಾಯ್ಬೇಕು ಮಮ್ಮಿ. ಹಂಗೆ ಮಾಡ್ತೇನೆ ಕಣೆ, ನೀನ್ ನೋಡ್ತಾ ಇರು. ಈ ಸಂಗೀತ ಅಂದ್ರೆ ಏನ್ ಸುಮ್ಮನೆನಾ? ಹ್ಮ್ ಸರಿ ಮಮ್ಮಿ, ಅವರು ಊಟಕ್ಕೆ ಕರೀತಾ ಇದಾರೆ, ನಾನು ಹೋಗ್ತೀನಿ. ಆಯ್ತು ಮಗಳೇ, ಚಂದ ನಮ್ಗೆ ಊಟ ಮಾಡಿ ಹೊಟ್ಟೆ ತುಂಬಗೆ ಒಂಚೂರು ಮೈ ಅದು ಹಚ್ಚ. ನೋಡಿದ್ರೆ ಕಟ್ಟಿಗೆಗತೆ ಕೈ, ಕಟ್ಟಿಗೆಗತೆ ಕಾಲು, ನಡ ನೋಡೋದನ್ನ ಇಟ್ಟ ಐತಿ. ಯಾರ ಒಂದಿಟ ದುಗ್ಸಿರೋದು ಹೋಗಿ ಬೀಳ್ತಿ. ಗಂಡ ಮನ್ಯಾಗ ಎಲ್ಲ ಐತಂತಿ. ಒಂದಿಟ್ಟು ದ್ರಾಕ್ಷಿ ಗೋಡಂಬಿ ಬಾದಾಮ ತಿನ್ನ. ಹ್ಮ್ ಬಟ್ಲು ಬಟ್ಲು ಗಂಟೆ ತಂದಿಡ್ತಾರೆ ಮಮ್ಮಿ ನನಗೆ. ಆ ನಮ್ಮ ಅತ್ತೆ ಅಂತೂ ಅಯ್ಯೋ ಹೇಳ್ಬಾರ್ದ ಮಮ್ಮಿ, ಒಂದು ಬಟ್ಲು ತುಂಬ ಬಾದಾಮು ಗೋಡಂಬಿ ದ್ರಾಕ್ಷಿ ಎಲ್ಲ ಇಟ್ಟಿರ್ತಾರೆ ತುಪ್ಪದಲ್ಲಿ ಕರೆದು. ಹೌದಾ?
ಹೇಳಕತ್ರ ಬಾಯಲ್ಲಿ ನೀರು ಬರತೈತಿ. ಸರಿ ಆಯ್ತು, ನಾ ಇಲ್ಲ. ಸರಿ ಮಮ್ಮಿ, ಬಾಯ್ ಮಮ್ಮಿ. ಹ್ಮ್ ಬಾಯ್ ಅವ್ವ.
ನಂದಿನಿ, ನಂದಿನಿ.
ಓ ರಾಮ್ ಅವರು ಬನ್ನಿ.
ನಂದಿನಿ, ಏನು ಮಾಡ್ತಾ ಇದೀಯ ನೀನು? ಅಲ್ಲ, ಎಲ್ಲರೂ ಸಾಯಂಕಾಲ ಆಗೈತಿ, ಭಾಳ ಶೆಕೆ ಆಗತ್ತದ ಅಂತೇಳಿ ಅಮ್ಮ ಅಮ್ಮ ಮತ್ತು ಅಪ್ಪ ಎಲ್ಲ ಅತ್ತೆ ಮಾವ ಅಲ್ಲಿ ಹೊರಗೆ ಗಾರ್ಡನಲ್ಲಿ ಕೂತಾರ. ನೀನು ನೋಡಿದ್ರೆ ಇಲ್ಲಿ ಒಳಗೆ ಏನು ಮಾಡತ್ತೀಯ?
ಅಯ್ಯೋ ರೀ, ಅವರೆಲ್ಲ ಪಾಪ ವಯಸ್ಸಾಗೈತೆ, ಸೆಕೆ ಆಗತ್ತೆ ಅಂತ ಕೂತಾರ. ನಾನು ಎಲ್ಲ ರೂಮ್ಗಳು ಕ್ಲೀನ್ ಮಾಡಿ ಬೆಡ್ಶೀಟ್ ಅದು ಹಾಕತ್ತಿದ್ದೆ. ಎಲ್ಲರೂ ಇನ್ನು ಸಂಜೆ ಮಕ್ಕೋತಾರಲ್ಲ, ಮತ್ತು ಎಲ್ಲ ರೂಮ್ಗಳನ್ನ ಬೆಡ್ಶೀಟ್ ಅದು ಆ, ವಾರಕ್ಕೊಮ್ಮೆ ಜಾಡಿಸ್ತೀರಪ್ಪ, ನನಗದು ಇಷ್ಟ ಆಗಲ್ಲ. ಅದಕ್ಕೆ ನಾನು ಸಾಯಂಕಾಲ ಎಲ್ಲ ಅವರು ನಾನೇ ಕಳಿಸಿದ್ದು ಹೊರಗೆ, ಅಲ್ಲಿ ಗಾರ್ಡನಲ್ಲಿ ಕುಂಡ್ರೆ ನಡೀರಿ, ನಾನೆಲ್ಲ ಕ್ಲೀನ್ ಮಾಡ್ತೀನಿ ಅಂತ. ಎಲ್ಲ ಬೆಡ್ಶೀಟ್ಗಳು ಅತ್ತೆದು ರೂಮ್ ಆಯಿತು, ನಿಮ್ಮ ರೂಮು ಆಯಿತು, ಪೂಜೆಕನ್ ರೂಮ್ ಮಾಡಿದೆ, ಅಲ್ಲೇ ನಾನೇ ಮಲ್ಕೊಂಡಿರ್ತೀನಲ್ಲ ಅದಕ್ಕೆ. ಮತ್ತಿನ್ನೇನು, ಅಪ್ಪ ಅಮ್ಮ ಒಂದು ರೂಮಲ್ಲಿ ಮಲ್ಕೋತಾರೆ, ಅದನ್ನೊಂದು ಮಾಡಿದೆಪ್ಪ, ಸುಸ್ತಾಗತ್ತಿತ್ತು. ಇದೆಲ್ಲ ನೋಡಿ ಸೋಫಾನೆಲ್ಲ ನೀಟಾಗಿ ಮಾಡಿ ದಿಂಬದು ಇಟ್ಟು ಹೋಗಿದ್ದೀನಿ, ಕಸ ಗುಡಿಸಿ ಒರೆಸಿ. ಹ್ಞೂ ಅವ್ರು ಕೆಲಸದವ್ರು ಮಾಡ್ತಾರೆ, ತುರುಬುರು ನನಗೆ ಇಷ್ಟ ಆಗಲ್ಲ.
ನಂದಿನಿ, ನಾನು ನೀನು ಅಮ್ಮ ಕೆಲಸ ಮಾಡಬಾರ್ದು ಅಂತ ಕೆಲಸದವ್ರನ್ನ ಇಲ್ಲೇ ಇಟ್ಟಿರೋದು. ನೀನೆಲ್ಲ ಮಾಡಲಿ ಅಂತಲ್ಲ, ಅವ್ರಿಗೆ ಹೇಳಿರಾಯ್ತು, ಅವ್ರು ಮಾಡ್ತಾರೆ. ನಾನು ಕರಿತೀನಿ ಇರು. ಕೆಂಪಮ್ಮ, ಕೆಂಪಮ್ಮ.
ಅಯ್ಯೋ ಪಾಪ, ಅವ್ರು ಏನು ಅಂದಿಲ್ಲ ರೀ, ಅವ್ರು ಮಾಡ್ತೀನಿ ಅಂದ್ರು. ನಾನೇ ಸುಮ್ಮನೆ, ನೀವ್ಯಾಕೆ ಅವ್ರನ್ನ ಕರಿತಿದ್ದೀರ ಅಪ್ಪೋರೆ?
ಓ ಕೆಂಪಮ್ಮ, ಏನು ಹೊರಗಿದ್ರಾ?
ಇಲ್ಲ ಅಪ್ಪೋರೆ, ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಆ, ಅಲ್ಲಿ ಅಮ್ಮೋರು ಇದ್ರಲ್ಲ, ಅವ್ರು ಕರೆದ್ರು, ಅಲ್ಲೆಲ್ಲ ಗಿಡಗಳು ಭಾಳ ಬೆಳೆದಿದ್ದಂತ, ಅದಕ್ಕೆ ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡು ಅನ್ನತ್ತಿದ್ರ, ಅದಕ್ಕೆ ಮಾಡತ್ತಿದ್ದೆ. ನೀವು ಕರೆದ್ರಿ ಬಂದೆ, ನಾನು ಇಲ್ಲೇ ಬಾಗ್ಲ ಹತ್ರ ಇದ್ದೆ.
ಅಲ್ಲ ಕೆಂಪಮ್ಮ ಅವರೇ, ನಿಮ್ಮನ್ನ ಇಲ್ಲಿ ಇಟ್ಟಿರೋದು ಯಾಕೆ? ಮನೆ ಕೆಲಸ ಮಾಡೋಕೆ. ಹಾಂ, ನಾನು ನಿಮ್ಮನ್ನು ನನ್ನ ತಾಯಿ ಸಮಾನ ನೋಡ್ತೀನಿ. ನಾನು ಹಿಂಗೆ ಅಂತ ಇದ್ದೀನಿ ಅಂತ ಸಿಟ್ಟು ಮಾಡ್ಕೋಬೇಡಿ. ಯಾಕಂದ್ರೆ ನಂದಿನಿಗೆ ನನಗೆ ಮದುವೆ ಆಗ್ತೈತಿ, ಅದಕ್ಕೆ ನಂದಿನಿಗೆ ಸ್ವಲ್ಪ ರೆಸ್ಟ್ ಬೇಕಲ್ಲ. ಅಡುಗೆ ಕೆಲಸ ಅಂತಲೂ ಮಾಡ್ತಾಳೆ, ಇನ್ನು ಅಮ್ಮನಿಗೂ ರೆಸ್ಟ್ ಕೊಡಬೇಕು. ನಾನು ನಿಮಗೆ ಬೇಕಾದರೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ. ಅಡುಗೆ ಬಂತು ಮತ್ತು ಮನೆ ಕ್ಲೀನಿಂಗು ಎಲ್ಲ, ನೈಟು ಸ್ಟಿ ಶಿಫ್ಟ್ ಎಲ್ಲ ಕ್ಲೀನಿಂಗ್ ಮಾಡಿಸ್ಕೊಂಡು ನೀವು ಮನೆಗೆ ಹೋಗಿ. ಊಟ ಗೀಟ ಇಲ್ಲೇ ಮುಗಿಸ್ಕೊಳ್ಳಿ, ಮಲ್ಗಕ್ಕೆ ಮಾತ್ರ ಅಲ್ಲಿ ಹೋಗಿ.
ಅಪ್ಪೋರೆ, ನಾನು ಹೇಳಿದೆ ಅಮ್ಮೋರಿಗೆ, ಬೆಡ್ಶೀಟೆಲ್ಲ ನಾನೇ ಕ್ಲೀನ್ ಮಾಡ್ತೀನಿ, ನಾನು ಡೈಲಿ ಮಾಡ್ತೀನಿ ಅಂತ. ನೀಲಮ್ಮ ಅವರನ್ನೇ ಬೇಡ ಅಂತಂದ್ರು, ಅದಕ್ಕೆ ಸುಮ್ಮನಾಗಿದ್ದೆ ಅಪ್ಪೋರೆ. ಆದರೆ ನಂದಿನಿ ಅಮ್ಮವರು ಅವ್ರ ಮಾತು ಕೇಳೇ ಇಲ್ಲ, ಮಾಡಕ್ಕೆ ನಿಂತರು. ಸರಿ ಅಪ್ಪೋರೆ, ಇನ್ನು ಮುಂದೆ ದಿನ ನಾನು ಆ, ಎಲ್ಲ ಬೆಡ್ಶೀಟ್ ಅದು ಕ್ಲೀನ್ ಮಾಡಿ ಎಲ್ಲ ಹಸನು ಮಾಡಿ ಒರೆಸಿ ರಾತ್ರಿನೇ ಹೋಗ್ಬಿಡ್ತೀನಿ. ಬೆಳಗ್ಗೆ ಮ್, ಬಂದು ಬಾಂಡೆ ತಿಕ್ಕೋದು ಅಡುಗೆ ಮಾಡೋದು ಮಾಡ್ತೀನಿ ಅಪ್ಪೋರೆ, ಆಯ್ತಾ?
ಸರಿ ಕೆಂಪಮ್ಮ. ಆ, ಕೆಂಪಮ್ಮ, ಅದು ನಮ್ಮದು ಎಂಗೇಜ್ಮೆಂಟ್ ಐತಿ ನಾಳೆ. ಅದಕ್ಕೆ ನೀವು ಸೀರೆ ಉಡ್ತೀನಿ ಅಂದ್ರೆ ನಾನು ನಿಮ್ಗೆ ಈ ಹೊಸ ಸೀರೆ ತರ್ಬೇಕು ಅನ್ಕೊಂಡೇನಿ. ಮನೆಯವ್ರಿಗೆಲ್ಲ ಅರ್ಬಿ ತರಕೊಂಟೇನಿ. ನೀವು ಇದೇ ಥರ ಬಿಳಿ ಸೀರೆ ಉಡ್ತೀನಿ ಅಂದ್ರೆ ಇದೇ ಥರ ತರ್ತೀನಿ.
ಇಲ್ರಿ ಅಪ್ಪೋರ, ನಾನು ಯಾವತ್ತ ನನ್ನ ಗಂಡ ತೀರ್ಕೊಂಡ್ನಲ್ರಿ, ಅವತ್ತಿಂದ ನಾನು ಇದೇ ಥರ ಬಿಳಿ ಸೀರೆನ ಉಡ್ತೀನಿ ರೀ. ನನಗೆ ಹಿಂಗೆಲ್ಲ ಬನ್ ಬನ್ನ ಸೀರೆಗಳು, ಈ ರೀತಿ ಬಳೆಗಳು ಎಲ್ಲ ಹಾಕೊಳ್ಳಲ್ರಿ. ನಾ ಶಾಸ್ತ್ರ ಸಂಪ್ರದಾಯನ ಭಾಳ ಕಟ್ಟುನಿಟ್ಟಾಗಿ ಪಾಲಿಸ್ತೇನೆ ರೀ. ನನಗೆ ಆ ರೀತಿ ಎಲ್ಲ ಹಾಕೊಳಕ್ಕೆ ಇಷ್ಟ ಆಗಲ್ರಿ. ಏನೋ ಒಂದು ಜಂಪರ ಇನ್ನು ಚಲೋ ಇದಾಗಲ್ಲ ಅಂತೇಳಿ ಬಿಳಿದ ಬಿಳಿದ ಅಂದ್ರೆ ಚಲೋ ಅನ್ಸಲ್ಲ, ಹೊಲಸಾಕೈತೆ ಅಂತೇಳಿ ನಾನು ಬೇರೆ ಕಲರ್ ಹೊಲಿಸಿರ್ತೇನೆ ರೀ. ಇಲ್ಲ, ಬಿಳಿ ಸಾರಿನ ಉಡ್ತೇನೆ ರೀ ಅಪ್ಪೋರ. ನನಗೇನು ಸಾಡಿ ಪಡಿ ಬ್ಯಾಡ್ರಿ. ನೀಲಮ್ಮವರು ಸಾಕಷ್ಟು ಕೊಟ್ಟಿದ್ದಾರೆ ರೀ ಮೊನ್ನೆ. ಹ್ಞೂ ಎಲ್ಲ ಕೊಟ್ಟಿದ್ದಾರೆ. ನೀವೇನು ಸಾಡಿ ಪಡಿ ತರಕ್ಕೆ ಹೋಗ್ಬೇಡ್ರಿಪ್ಪ ನಮ್ಗೆ. ಅಲ್ಲಮ್ಮ, ಅದಂಗೆ ಆಕತಿ? ನೀವು ನಮ್ಮ ಮನೆಯವರ ಒಬ್ರು ಅಲ್ಲ, ನಮ್ಮ ಎಂಗೇಜ್ಮೆಂಟ್ಗೆ ನಾವು ನಿಮ್ಮ ಮಕ್ಳಿದ್ದಂಗೆ ಒಂದು ಸಾಡಿ ಮ್, ತರ್ತೀವಿ. ನಿಮ್ಮ ಮಗ ನಿಮ್ಮ ಮಗನ ಕರಿಬೇಕಲ್ಲ. ನನ್ನ ಮಗನ ಏನು ಕೇಳ್ತೀರಿ ಅಮ್ಮವ್ರ? ಅದು ನನ್ನ ಮಗ ಒಂದು ದೊಡ್ಡ ಕೆಲಸ ಮಾಡ್ಯಾನ, ಅದ ಮನಸ್ಸಿಗೆ ಹಚ್ಕೊಂಡು ನನಗೂ ಬೇಸರಾಗಿತ್ತು.
ಯಾಕಮ್ಮ ಅಳ್ತಾ ಇದೆಯಾ? ಏನಾಯಿತು?
ಅಪ್ಪರ, ನಾನು ಇಲ್ಲಿ ಕೆಲಸಕ್ಕದೇನಿ. ಅವ ಯಾವ್ದೋ ಹುಡುಗಿನ ನೋಡಿ ನಮಗೊಂದು ಮಾತು ಹೇಳ್ದೆ ಕೇಳ್ದೆ, ಆ ಹುಡುಗಿನ ಲಗ್ನ ಆಗ್ಯಾನ. ಈಗ ನಾ ಇದ್ನೆಲ್ಲ ಹಳಿ ಮನ್ಯಾಗ, ಆ ಮನ್ಯಾಗ ಹೋಗಿ ಕರ್ಕೊಂಡು ಇಟ್ಕೊಂಡು ನಾನು. ಅವ ಸುಳ್ಳು ಹೇಳ್ಯಾನ, ನನಗಿಷ್ಟು ನಂದ ಆಫೀಸು, ನಂದ ನಾನು ಆಫೀಸ್ದಾಗ ಅದೇನೋ ಸಿ ಒನ ಸಿ ಒನ ಅಂತ ಐತಂತ. ಅಲ್ಲ ಅದೇನಿ ನಂದ ಸ್ವಂತ ಆಫೀಸು, ನಂದ ದೊಡ್ಡ ಮನೆ ಐತಿ, ಆರ್ ಸಿ ಸಿ ಮೇಡಮ್ ಬಿಡ ಬಿಲ್ಡಿಂಗ್ ಮನಿ ಅಂತೇಳಿ ಸುಳ್ಳು ಹೇಳಿ ಮದುವೆ ಆಗಿದ್ದಾನ. ಹುಡುಗಿಗೆ ಮೋಸ ಮಾಡ್ಯಾನ. ಈಗ ಹನಿಮೂನಿಗೆ ಕರ್ಕೊಂಡು ಹೋಗ್ತೀನಿ ಅಂತಾನ. ಅದೆಲ್ಲ ಬೆಂಕಕ್ಕಂತ ಬೆಂಕಕ್ಕ ಅಲ್ಲಿ ಕರ್ಕೊಂಡು ಹೋಗ್ತಾನಂತ ಒಂದು ಲಕ್ಷ ರೂಪಾಯಿ ಸಾಲ ಮಾಡತ್ತಾನ. ಅಲ್ಲ, ಇಂಥ ಹುಚ್ಚು ಬುದ್ಧಿ ಯಾಕಂತೀನಿ? ಈಗ ಮನಿ ತೋರ್ಸಕ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಅಂತ, ಅಕ್ಕಿನ ಮನ್ಯಾಗ ಓದಾಡಕ. ಅಲ್ಲ, ಇವನು ಈ ಥರ ಮಾಡ್ದಲ್ಲ, ನಾವ್ ಏನ್ ಮಾಡೋದು?
ಏನು ಹೇಳ್ತಾ ಇದ್ರಮ್ಮ? ಸುಳ್ಳು ಹೇಳಿ ನಿಮ್ಮನ್ನು ಕರೀದೆ ಮದುವೆ ಆದ್ನ ನಿಮ್ಮ ಮಗ? ಈಗಿನ ಕಾಲದಲ್ಲಿ ಎಲ್ಲ ಇಂಥದ್ದೇ ನಡೆಯತ್ತಲ್ಲಮ್ಮ. ಹುಡುಗಿ ಇಲ್ಲ ಓಡ್ ಹೋಗಿ ಮದುವೆ ಆಗೋದು, ಹುಡುಗ ಇಲ್ಲ ಓಡ್ ಹೋಗಿ ಮದುವೆ ಆಗೋದು, ಇದೇ ನಡೀತಾ ಇದೆ. ಹ್ಞೂ ನಮ್ಮಂಗೆ ಅಪ್ಪ ಅಮ್ಮನ ಒಂದು ಒಪ್ಪಿಸಿ ಮದುವೆನ ಯಾರೂ ಆಗ್ತಾ ಇಲ್ಲ. ಆಗ್ತಾ ಇದ್ದಾರೆ ಕೆಲವು ಜನ, ನಾನು ಹಿಂಗಿದ್ದವ್ರಿಗೆ ಹೇಳತ್ತೇನೆ ಅಷ್ಟೇ, ಮತ್ತು ಅವರೆಲ್ಲ ತಪ್ಪು ತಿಳ್ಕೊಬೇಡಿ. ಅಲ್ಲಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ನಿಮ್ಮ ಮಗ ಯಾಕೆ ಬೇರೆ ಮನೆ ನೋಡಬೇಕು? ನೀವೇ ಈ ಮನೆ ಒಡತಿ ಅಂತ ತೋರಿಸಿ, ಆಮೇಲೆ ನೀವೇ ಆ, ಇದು ಈ ಮನೆಗೆ ಓನರ್ ಅಂತಲೂ ತೋರಿಸಿ, ನನ್ನ ಆಫೀಸ್ಗೆ ನಿಮ್ಮ ಮಗನೇ ಸಿಗುವ ಅಂತ ತೋರಿಸಿ, ಆ ಹುಡುಗಿನ ಇಲ್ಲಿ ಕರ್ಕೊಂಬನ್ನಿ. ಆಮೇಲೆ ಹೆಂಗಾದ್ರೂ ಒಪ್ಪಿಸಿ ಮಾಡಿ ಆ ಹುಡುಗಿನ ನಿಮ್ಮ ಜೊತೆ ಇಟ್ಕೊಳ್ಳುವಂತ್ರಿ.
ಏನ್ ಹೇಳ್ತೀರಾ ಪುರೆ? ಏನಿದೆ ದೊಡ್ಡ ಮಾತಾ? ಬೇಡ ಪುರೆ, ಬೇಡ. ನಾನು ನಿಮ್ಮ ಮನೇಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತು ಇದು ನನ್ನ ಮನೆ ಅಂತ ಹೇಳುವಷ್ಟು ಧೈರ್ಯ ನನಗಿಲ್ಲ ಪುರೆ. ಇಲ್ಲ, ನಿಮ್ಮ ಮನೆ ಮುಸುರೆ ತಿಕ್ಕೊಳ್ಳ ನಾನು. ಆ ರೇಂಜಿಗೆ ನಾನು ತೊಗೊಂಡು ಹೋಗ್ಬಿಡಿ.
ಕೆಂಪಮ್ಮ, ಅಲ್ಲ ನೀನು ಹಿಂಗೆ ಮಾತಾಡಿದ್ರೆ ಹೆಂಗೆ? ನೀನು ನನ್ನ ತಾಯಿ ಸಮಾನ. ನಿನ್ನ ಸೊಸೆಗೆ ಒಂದೆರಡು ದಿನ ಒಪ್ಪಿಸಿ ನಿನ್ನ ಮಗನ ಜೊತೆ ಜೀವನ ಮಾಡಿ ಒಂದು ಮಗು ಅಂತ ತಾನೇ ಸುಮ್ಮನೆ ಕಳ. ಇನ್ನೇನು ಮದುವೆನ ಆಗಿದ್ದಾಳಲ್ಲ.
ಹಂಗಾದ್ರೆ ನನ್ನ ಮಗನ ಇದ ಮನೆಯಾಗ ಬಂದು ತೋರಿಸಿ ಇಲ್ಲೇ ಇರಕ್ಕೆ ಹೇಳೇನ, ನಿಮ್ಮ ಆಫೀಸ್ದಾಗ ಕೆಲ್ಸಕ್ಕೆ ಹೇಳೇನ?
ಹ್ಞೂ, ಅಷ್ಟು ಮಾಡು ಕೆಂಪಮ್ಮ. ನಿನ್ನ ಮಗಗೆ ಈಗ ಹೇಳು, ನಮ್ಮ ಎಂಗೇಜ್ಮೆಂಟ್ಗೆ ಬಂದಂಗೆ ಆಕತಿ.
ಆಯ್ತು ಪುರೆ, ಆಯ್ತು. ನೀಲಮವ್ರನ್ನ ಒಂದು ಮಾತು ಕೇಳ್ತಿದ್ನಲ್ಲ.
ಬೇಡ, ನಾನು ಹೇಳಿದ್ರೆ ಸಾಕು, ಅಮ್ಮ ಒಪ್ಕೋತಾರೆ, ಹೋಗಿ.
ಹ್ಞೂ, ಹೋಗಿ ಈಗ ಪೋಲಿಸ್ತೀನಿ.
ನಂದು ನಾನು ಹೇಳಿದ್ದು ಕರೆಕ್ಟ್ ಅಲ್ಲ?
ಆದರೂ ರಾಮ್, ನೀವು ತಪ್ಪು ಮಾಡಿದ್ರಿ. ಒಂದು ಹುಡುಗಿಗೆ ಮೋಸ ಮಾಡೋದು ಅಷ್ಟು ಇದನ್ಸಲ್ಲ, ಒಳ್ಳೇದು ಅನಿಸ್ತಾ ಇಲ್ಲ ನನಗೆ. ಯಾಕಂದ್ರೆ ನೀವು ನಾಳೆ ನಮ್ಮ ಮನೆ ಅಂತ ತೋರಿಸಿ ಇಲ್ಲಿ ಆ ಹುಡುಗಿ ಬಂದು ಆಮೇಲೆ ಆ ಮನೆ ಕರ್ಕೊಂಡು ಹೋದ್ರೆ ಅವಳ ಮನಸ್ಸಿಗೆ ಎಷ್ಟು ನೋವು ಆಕತಿ. ಅವಳು ಅವನನ್ನ ನಂಬಿರ್ತಾಳೆ, ಅವನು ಸುಳ್ಳು ಹೇಳಿ ಮೋಸ ಮಾಡಿದ್ನಲ್ಲ ಆ ಹುಡುಗಿಗೆ. ಹ್ಞೂ,
ಮದುವೆ ಆಗಲಿಲ್ಲ ಅಂತಾರೆ ಏನಾರು ಮಾಡಕ್ಕೆ ಬರ್ತಿತ್ತು ನಿಜ ಹೇಳಿ. ಮದುವೆ ಆಗೋಗಿ ಈಗ ಒಂದು ವಾರ ಆಯ್ತು ಅಂತಾರೆ, ಸಂಸಾರನೂ ಮಾಡಾಗಿರ್ತೈತಿ. ಇನ್ನು ಅವರಿಬ್ಬರನ್ನೂ ಬೇರೆ ಮಾಡಿ ವ್ಯರ್ಥ ಅಲ್ಲ. ಹ್ಞೂ, ಒಂದು ಹೆಣ್ಣು ಒಂದು ಗಂಡಿಗೆ ಒಂದು ಸಲ ದೇಹ ಕೊಟ್ಟರೆ ಮುಗಿದೋಯ್ತು. ಅದನ್ನು ಬಿಟ್ಟು ಹೋಗೋಕ್ಕೂ ಆ ಹೆಣ್ಣಿಗೂ ಆಗಲ್ಲ, ಗಂಡಿಗೂ ಆಗಲ್ಲ. ಅವ್ರು ಸರ್ವಸ್ವನ ಅಂದ್ಕೊಂಡಿರ್ತಾರೆ ಅಂದಮೇಲೆ ಇನ್ನು ಇದನ್ನು ಒಪ್ಕೊಳಕ್ಕೆ ಅವಳು ರೆಡಿ ಇರಲೇಬೇಕಲ್ಲ. ಮಾಡ್ಕೊಂಡಿದ್ದನ್ನು ಉಣ್ಲೇಬೇಕಾಗತ್ತೆ, ಮಾಡಿದ್ದನ್ನು ಮಾರಾಯ ನಂದಿನಿ. ಆದ್ರೂ ತಂದೆ ತಾಯಿ ಪ್ರೀತಿ ಗಳಿಸಿ ಮದುವೆ ಆಗೋದೈತಲ್ಲ, ಪ್ರೀತಿ ಮಾಡಿ ಅದು ನಮ್ಮನ್ನು ನೋಡಿ ಕಲಿಬೇಕಲ್ಲ. ನಾನು ಅಪ್ಪನ ಅಮ್ಮನ ಒಪ್ಪಿಸ್ದೆ, ನೀವು ನಿಮ್ಮ ಮನೆಯವ್ರನ್ನ ಒಪ್ಪಿಸಿದ್ರಿ, ಮದುವೆ ಆಗತ್ತೀವಿ. ಹೇಗಿದೆ ನಮ್ಮ ಜೋಡಿ? ಆದ್ರೂ ನಮ್ಮ ಪೂಜಕ್ಕೆ ಇಲ್ಲದೆ ಮದುವೆ ಆಗೋದು ಅಂದರೆ ನನಗೆ ಇಷ್ಟನೇ ಇಲ್ಲ. ಏನೂ ಮಾಡೋಕ್ಕಾಗಲ್ಲ. ನಮಗೆ ಹೇಳ್ದೆ ಅವಳು ಸಿಟ್ಟು ಮಾಡ್ಕೊಂಡು ಹೋಗಿ ಆ, ನಾನು ಒಪ್ಪಿಸಿ ಮದುವೆ ಮಾಡ್ತಿದ್ದೆ. ಆದ್ರೂ ಅವಳು ಹಂಗೆ ಮಾಡೋದಕ್ಕೆ ನನಗೆ ಅವಳ ಮೇಲೆ ಕೋಪ ಇದೆ. ನೋಡೋಣ, ಅಪ್ಪ ಒಪ್ಪಿ ಕರೆದ್ರೆ ಬರ್ತಾಳೆ, ಇಲ್ಲಾಂದರೆ ಇಲ್ಲ.
ಇಷ್ಟೆಲ್ಲ ಆಯಿತು, ಇಷ್ಟೆಲ್ಲ ಮಾತುಕತೆನೂ ಆಯಿತು. ಹ್ಞೂ, ಪೂಜಕ್ಕನ ಹೆಂಗೆ ಕರಿಬೇಕು ಅಂತ ನನಗೆ ಗೊತ್ತು, ನಾನು ಕರಿತೀನಿ. ಆದ್ರೆ ನೀವೀಗ ನನ್ನ ಅಲ್ಲಿ ಕೆಲಸ ಬಿಡಿಸಿ ಕರೆದಿದ್ದು ಯಾಕೆ ಹೇಳಿ?
ಅಯ್ಯೋ ನಂದಿನಿ, ಅದನ್ನು ಮರ್ತೋದ್ ನೋಡು. ಹಾಂ, ಅದು ಬಟ್ಟೆ ತರಕ್ಕೆ ಹೋಗೋಣ ಬಾ. ಮತ್ತೆ ನಿಂಗೆ ಒಂದು ಸ್ವಲ್ಪ ಒಡವೆನೂ ತೊಗೋತೀನಿ. ನಾಳೆ ನಿಂಗೆ ಯಾವ ಕಲರ್ ಸೀರೆ ಬೇಕಲ್ಲ ಅದನ್ನು ಉಡುವಂತೆ. ಮಸ್ತಾಗಿ ಕಾಣ್ಬೇಕು ನೀನು, ರೇಷ್ಮೆ ಸೀರೆ ಉಟ್ಕೊಂಡು ಜಗಮಗ ಜಗಮಗ ಅಂತ.
ನಾನು ಹೇಳಿದ್ದೀನಲ್ಲ ರಾಮ್, ನನಗೆ ಆಡಂಬರ ಎಲ್ಲ ಇಷ್ಟ ಆಗಲ್ಲ ಅಂತ.
ನೀನು ಇನ್ನು ಮುಂದೆ ರಾಮ್ ಹೆಂಡತಿ ಕಣೆ, ರಾಮ್ ಕಂಪ್ನಿ ಓನರ್ತಿ ನೀನು, ಗೊತ್ತಾಯ್ತಾ? <laughs> ಇನ್ನು ಮುಂದೆ ನೀನು ಹೆಂಗಿರ್ಬೇಕಂದು ದುಡ್ಡಿನ ಬಗ್ಗೆ ಯೋಚನೆನೇ ಮಾಡಬಾರ್ದು. ಹ್ಞೂ, ಸರಿನಾ?
ನಾನು ಎಷ್ಟೇ ದೊಡ್ಡೋಳಾದ್ರೂ, ಎಷ್ಟೇ ಕೋಟ್ಯಾಧೀಶ್ವರ ಆದ್ರೂ ನನ್ನ ಗುಣ, ನನ್ನ ಸ್ವಭಾವನ ಬದಲಾಯಿಸೋಕ್ಕಾಗಲ್ಲ ರಾಮ್. ನಾನು ಲಿಮಿಟಲ್ಲೇ ಖರ್ಚು ಮಾಡ್ತೀನಿ, ಲಿಮಿಟಲ್ಲೇ ಬಳಸ್ತೀನಿ.
ಆಯ್ತಮ್ಮ ಮಹಾತಾಯಿ, ನೀನನ್ನ ಬದಲಾಯಿಸೋಕ್ಕಾಗಲ್ಲ. ನಡಿ, ಅಲ್ಲಿ ಅಮ್ಮ ಅದು ಹೊರಗೆ ಕೂತಾರ, ಅವ್ರಿಗೆ ಹೇಳ್ಬಿಟ್ಟು ಬಟ್ಟೆ ತರಕ್ಕೆ ಹೋಗೋಣ.
ಬಟ್ಟೆಗಳ ಸೀರೆಗಳಂತೂ ರಗಡಿದಾವ, ನಾನಂತೂ ಬರಲ್ಲ.
ನೀನು ಹಿಂಗೆ ಮಾಡಿದ್ರ ನಾನು ಸುಮ್ಮನೆ ಬಿಡ್ದಲ್ಲ, ಸುಮ್ಮನೆ ಹೋಗಿ ನನಗೆ ನಿನಗೆ ಬಟ್ಟೆ ತರೋಣ.
ನೀವೆಲ್ಲಿ ಬಿಡ್ತೀರಾ? ನಡೀರಿ. ರಾಮ್ ನಂದಿನಿ ಎಂಗೇಜ್ಮೆಂಟ್ ನಾಳೆ ಎಪಿಸೋಡ್ದಲ್ಲಿ ಬರುತ್ತೆ, ಎಲ್ಲರೂ ಮಿಸ್ ಮಾಡದೆ ನೋಡಿ.
ಎಲ್ಲರೂ ಮಿಸ್ ಮಾಡಬೇಡ್ರಿ, ಎಲ್ಲರದ್ದು ಸಪೋರ್ಟ್ ಬೇಕು. ನಂದು ನಂದಿನಿ ಎಂಗೇಜ್ಮೆಂಟ್ ಇದೆ ನಾಳೆ, ಯಾರು ಮಿಸ್ ಮಾಡಬೇಡಿ, ತಪ್ಪದೇ ವಿಡಿಯೋ ನೋಡಿ. ಬಾಯ್ ಬಾಯ್.